ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಜಾನಪದ ತಜ್ಞ ಶ್ರೀ ಗೊರು ಚನ್ನಬಸಪ್ಪ ಅವರ ಸರ್ವಾಧ್ಯಕ್ಷತೆಯಲ್ಲಿ ಸಕ್ಕರೆ ನಗರಿ ಮಂಡ್ಯದಲ್ಲಿ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಧಾನ ವೇದಿಕೆಯಲ್ಲಿ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎನ್ನುವ ವಿಚಾರಗೋಷ್ಠಿಯಲ್ಲಿ ಮಂಡ್ಯದ ಡಾಕ್ಟರ್ ಶುಭಶ್ರೀ ಪ್ರಸಾದ್ ಅವರು ಪ್ರಸ್ತುತಪಡಿಸಿರುವ ವರ್ತಮಾನದ ತಲ್ಲಣಗಳು ಪ್ರಬಂಧ ಮಂಡನೆ.
ಸ್ತ್ರೀ ವರ್ತಮಾನದ ತಲ್ಲಣಗಳು. ತಲ್ಲಣ ಅನ್ನುವಂತಹ ಪದ ಕೇಳಿದ ತಕ್ಷಣ ಹೇಳಿಕೊಳ್ಳೋಕೆ ಆಗದಂತಹ ದುಗುಡ, ಒಳನೋವು, ಆತಂಕ, ಒಂದು ಸಣ್ಣ ಒಳನಡುಕ ಕಣ್ಮುಂದೆ ಚಿತ್ರಿತವಾಗುತ್ತೆ. ಅದರೊಟ್ಟಿಗೆ ಒಂದು ಹೆಣ್ಣಿನ ಮುಖ ಕೂಡ ನಮ್ಮ ಕಣ್ಮುಂದೆ ಬಂದು ನಿಲ್ಲುತ್ತೆ. ತಲ್ಲಣಿಸದಿರು ಕಂಡೆಯ ತಾಳು ನಮಗೆ ಎಲ್ಲರನ್ನು ಸಲಹುವ ಅನ್ನೋದಕ್ಕೆ ಸಂಶಯ ಬೇಡ ಅಂತ ಅಂದ್ರೂ ಕೂಡ ಪರಿಸ್ಥಿತಿಗೆ ಅನುಗುಣವಾಗಿ ಜೀವ ತಲ್ಲಣಿಸಲೇಬೇಕು. ಮನುಷ್ಯರಲ್ಲಿ ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ತಲ್ಲಣ ಇದೆ, ಪುರುಷರಲ್ಲೂ ಕೂಡ ತಲ್ಲಣ ಇದೆ. ಆದರೆ ಸ್ತ್ರೀಯರ ತಲ್ಲಣಕ್ಕೆ ಅನೇಕ ಮುಖಗಳು, ಆಯಾಮಗಳು ಇವೆ. ವಿವಿಧ ನೆಲೆಗಳಲ್ಲಿನ ತಲ್ಲಣಗಳನ್ನು ಗಮನಿಸೋಣ. ಮೊದಲಿಗೆ ಸಾಮಾಜಿಕ ಮತ್ತು ಕೌಟುಂಬಿಕ ನೆಲೆ. ಹೆಣ್ಣು ನಮ್ಮ ಸಮಾಜದ ಆದರ್ಶದ ಕೊಡುಗೆ. ಅವಳಲ್ಲಿ ಇಂತಿಂಥ ಗುಣಗಳು ಇರಬೇಕು ಅಂತ ಭಾವಿಸುವಂತಹ ಸಮಾಜ ಮೇಲುವಿಕೆಯಿಂದ ಆಕೆಗೆ ಒಂದು ಚೌಕಟ್ಟನ್ನು ಬೇಡಿದೆ. ಆದರ್ಶದ ಹೊರೆಯನ್ನ ಹೊರಲಾರದೆ ಕುಗ್ಗಿ ಹೋಗುವಂತಹ ತಲ್ಲಣ ಹೊರಗಿನ ಪ್ರಪಂಚಕ್ಕೆ ಹೇಳಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಇದರ ಜೊತೆಗೆ ಶೀಲದ ಅಸ್ತ್ರವನ್ನ ಬಿಟ್ಟು ನೋಯಿಸುವಂತಹ ಸಮಾಜದ ಎದುರು ಸದಾ ಭಯದಿಂದಲೇ ಬದುಕಬೇಕಾಗಿದೆ. ಕೆಲಸದ ಸಲುವಾಗಿಯೋ ಅಥವಾ ಸ್ನೇಹಿತರ ಜೊತೆಗೋ ಹೊರಹೋಗ್ಬೇಕಾದ್ರೆ ಮನೆಯ ಪರ್ಮಿಷನ್ ಕೊಟ್ಟ ಅಂತ ಕೇಳ್ತಾರೆ. ಸ್ವಾತಂತ್ರ್ಯ ಅನ್ನೋದು ಹುಟ್ಟಿನಿಂದ ಬಂದದ್ದು ಅಂತ ನಾವು ಅರ್ಥ ಮಾಡಿಕೊಳ್ಳದೆ ಹೋದರೆ ಸ್ವಾತಂತ್ರ್ಯಕ್ಕೆ ಅರ್ಥವೂ ಇಲ್ಲ. ಪೋಷಕರ ಈ ಭಯಕ್ಕೆ ಒಂದು ಬಲವಾದ ಕಾರಣ ಕೂಡ ಇದೆ, ಅದು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ. ಕಾರಣ ಯಾವುದೇ ಇರಲಿ, ಯಾವ ಕ್ಷೇತ್ರದಲ್ಲಿ ಇರಲಿ, ಮೊದಲು ಬಲಿ ಆಗ್ತಾ ಇರೋದು ಹೆಣ್ಣು. ಹಸುಗೂಸು ಅನ್ನದೆ, ವೃದ್ಧಿ ಅನ್ನದೆ ಲೈಂಗಿಕ ಅತ್ಯಾಚಾರ ನಡೀತಾ ಇದೆ. ಪುಟ್ಟ ಕಂದಮ್ಮಗಳನ್ನು ನೋಡಿದಾಗ, ಅಬಲೆ ಹೆಣ್ಣನ್ನು ನೋಡಿದಾಗ ಕಾಮ ಭಾವನೆ ಕೆರಳೋದು ಹೇಗೆ ಎನ್ನುವ ಪ್ರಶ್ನೆ ಎಲ್ಲರನ್ನು ಕಾಡ್ತದೆ. ಬೆಳಕು ಕಂಡಂತಹ ದೆಹಲಿಯ ನಿರ್ಭಯ ಪ್ರಕರಣ, ಕೋಲ್ಕತ್ತಾದ ದೆಹಲಿಯ ವೈದ್ಯೆಯ ಅತ್ಯಾಚಾರದ ಪ್ರಕರಣ ಹೆಣ್ಣು ಮಕ್ಕಳನ್ನ ಮತ್ತು ಕುಟುಂಬಸ್ಥರನ್ನ ಆತಂಕದ ಮಡುವಿಗೆ ದೂಡಿದೆ. ಜೀವ ಉಳಿಸುವ ವೈದ್ಯೆಯನ್ನೇ ಅತ್ಯಾಚಾರ ಮಾಡುವಂತಹ ಈ ಒಂದು ಅಮಾನವೀಯ ಮೃಗ ಸದೃಶ ವರ್ತನೆಗೆ ಇಂದು ದೇಶ ದ್ವೇಷಿಸುತ್ತಿದೆ. ಪ್ರತಿಭಟನೆ, ತಾತ್ಕಾಲಿಕ ಪರಿಹಾರಕ್ಕೆ ಸರ್ಕಾರ, ಸಮಾಜ ಹುಡುಕಾಡಿ ಮತ್ತೆ ಇಡೀ ಪ್ರಕರಣ ಕತ್ತಲೆಗೆ ಸರಿದಿದೆ. ಬೆಳಕಿಗೆ ಬಾರದಂತಹ ಸಹಸ್ರಾರು ಪ್ರಸಂಗಗಳು ಸ್ತ್ರೀಯರಲ್ಲಿ ಉಂಟು ಮಾಡುವಂತಹ ತಲ್ಲಣ ಊಹಾತೀತ. ಮಹಿಳೆಯರ ಗುಂಪುಗಳ ಸಂಘರ್ಷದಲ್ಲಿ ಹೆಣ್ಣುಗಳು ಅತ್ಯಾಚಾರಕ್ಕೀಡಾಗಿ ನಡು ರಸ್ತೆಯಲ್ಲಿ ಅನುಭವಿಸಿದ ಹೀನಾಯ ಅವಮಾನಕ್ಕೆ ಇಡೀ ಸಮಾಜ ತಲೆ ತಗ್ಗಿಸಬೇಕಿದೆ. ಇದರ ಜೊತೆಗೆ ತಾನು ಪ್ರೀತಿಸಿದಂತ ಹೆಣ್ಣು ಅಥವಾ ಬಯಸಿದ ಹೆಣ್ಣು ತನಗೆ ದಕ್ಕದೆ ಹೋದಾಗ ಅಸಹನೆಯಿಂದ ಅವಳ ಬದುಕನ್ನು ಸರ್ವನಾಶ ಮಾಡುವಂತಹ ಆಸಿಡ್ ದಾಳಿಗಳು ಹೆಣ್ಣುಗಳಲ್ಲಿ ಭಯವನ್ನು ಹುಟ್ಟಿಸಿದೆ, ತಲ್ಲಣವನ್ನು ಸೃಷ್ಟಿಸಿದೆ. ಯಾರು ಯಾವಾಗ ತಮಗೆ ಆಸಿಡ್ ದಾಳಿ ಮಾಡ್ತಾರೋ ಅನ್ನುವ ಹೆದರಿಕೆಯಿಂದ ಬದುಕುವ ಸ್ಥಿತಿ ಇದೆ. ಆಸಿಡ್ ದಾಳಿ ಹೆದರ್ಕೊಂಡು ಮನೆಯಲ್ಲಿ ಅಡಗಿಕೊಂಡು ಕುಳಿತುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ಗಂಡುಗಳ ಬೇಡಿಕೆಗೆ ಒಪ್ಪುವ ಹಾಗೂ ಇಲ್ಲ. ಇಂತಹ ಒತ್ತಡಗಳ ನಡುವೆ ಹೆಣ್ಣು ಬದುಕೋದು ಹೇಗೆ? ತಾಯಂದಿರ ತಲ್ಲಣ ಮತ್ತೊಂದು ಬಗೆಯಲ್ಲಿ. ನಾಳೆಯ ಚಿಂತೆ ಮಾಡುವಂತಹ ಮತ್ತು ಈ ಕ್ಷಣದ ಸುಖಕ್ಕಾಗಿ ಅಡ್ಡಹಾದಿಯನ್ನು ಹಿಡಿದಿರುವಂತಹ ಬಹುತೇಕ ಯುವ ಸಮೂಹದ ಜೀವನ ಶೈಲಿ ಅವಸರದ ನಿರ್ಧಾರದಲ್ಲಿ ತಾಯಿಗಳಲ್ಲಿ ಆತಂಕವನ್ನು ಹುಟ್ಟಿಸಿದೆ. ಇದರ ಜೊತೆಗೆ ಗಂಡು ಮಕ್ಕಳಿಗೆ ಆ ಮಡೆದು ಬಂದ ಬಳಿಕ ತಾಯಿಯನ್ನು ನಿರ್ಲಕ್ಷ್ಯ ಮಾಡ್ತಾರಲ್ಲ, ತಾಯಿಯಂದಿರ ತಲ್ಲಣವನ್ನ ಅವರು ಯಾರಾದರೂ ಹೇಳಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದರ ಜೊತೆಗೆ ಅತ್ತೆಯಿಂದ ಸೊಸೆ ಅನುಭವಿಸುವ ತಲ್ಲಣ ಮತ್ತು ಇತ್ತೀಚಿನ ದಿನಗಳಲ್ಲಿ ಸೊಸೆಯಿಂದ ಅನುಭವಿಸುವ ತಲ್ಲಣಗಳು ಕೂಡ ಪ್ರಪಂಚದಲ್ಲಿ ಗೊತ್ತಾಗ್ತಾ ಇಲ್ಲ. ಸಾಮಾಜಿಕ ಜೀವನದಲ್ಲಿ ತೀರಾ ವೈಯಕ್ತಿಕ ಕ್ಷಣಗಳು ಬೇಕು ಅಂದಾಗ ಸಿಗದಿದ್ದಾಗ, ಬೇಡ ಅಂದಾಗ ಬಲವಂತವಾಗಿ ಹೇರಲ್ಪಟ್ಟಾಗುವ ಉಂಟಾಗುವಂತ ತಲ್ಲಣ ಇದೆಯಲ್ಲ, ಅದು ಕೂಡ ಹೆಣ್ಣು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಇನ್ನು ಹೆಣ್ಣುಗಳನ್ನ ಮಾರಾಟ ಮಾಡುವಂತ ದೊಡ್ಡ ಮಾಫಿಯಾ ಜಗತ್ತಿನ ಎಲ್ಲ ಕಡೆ ಬಹುಕಾಲದಿಂದ ಇದೆ. ಆದ್ರೆ ಆತಂಕದ ಸಂಗತಿ ಅಂದ್ರೆ ಮದುವೆಯ ಹೆಸರಿನಲ್ಲಿ ಈ ತಂದೆ ನಡೆಯುತ್ತದೆ. ಈ ಕುರಿತಾಗಿ ಮತ್ತೊಮ್ಮೆ ಮಾತಾಡೋದ್ರಿಂದ ನಾವು ಹೆಚ್ಚು ವಿಸ್ತರಿಸುವುದಿಲ್ಲ. ಇನ್ನು ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ನೆಲೆಯನ್ನು ನೋಡೋದಾದ್ರೆ ಹೆಣ್ಣು ವಿಷಯಕ್ಕೆ ದೊಡ್ಡ ಲೇಖಕಿಯಾಗಿದ್ದು ಕೂಡ ಹಲವು ವಿಚಾರಗಳ ಕುರಿತು ಮುಕ್ತವಾಗಿ ಅಭಿಪ್ರಾಯವನ್ನಾಗಿ ಭಾವನೆಯನ್ನಾಗಿ ತನ್ನ ಬರಹದಲ್ಲೂ ಮಾತಿನಲ್ಲೂ ವ್ಯಕ್ತಪಡಿಸಿದ್ರೆ ಸಮಾಜ ಅವಳನ್ನು ನೋಡುವ ದೃಷ್ಟಿ ಬದಲಾಗಿ ಬಗೆ ಬಗೆಯಲ್ಲಿ ಆಡಿಕೊಂಡು ಅವಳ ಅಂತರವನ್ನ ಕಾಪಾಡಿಕೊಳ್ಳುತ್ತಲ್ಲ. ಇದನ್ನು ಗಮನಿಸಿದಾಗ ಸಾಹಿತ್ಯಿಕವಾಗಿ ಕೂಡ ಸ್ತ್ರೀ ತಲ್ಲಣಗಳಿಂದ ಮುಕ್ತವಾಗಿಲ್ಲ. ಸಾಹಿತ್ಯ ಕ್ಷೇತ್ರದಲ್ಲಾಗಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಾಗಲಿ ಬಲಿಷ್ಠ ಗುಂಪುಗಳ ಜೊತೆ ಗುರುತಿಸಿಕೊಂಡ್ರೆ, ಪ್ರಭಾವಿಗಳನ್ನು ಹೊಗಳಿದ್ರೆ, ಒಲಿಸಿದ್ರೆ, ಅವಕಾಶಗಳು ಸಿಕ್ಕದೆ ಸ್ವಾಭಿಮಾನ ಪ್ರತಿಭಾವಂತರಿಗೆ ಅನ್ಯಾಯ ಆಗುತ್ತೆ. ನ್ಯಾಯವಾಗಿ ಅವರಿಗೆ ಸಿಗಬೇಕಾದ ಮನ್ನಣೆಯನ್ನ ಕೊಡದೆ ತಮಗೆ ಮನೆ ಮಾತುಗಳಿಗೆ ಮನ್ನಣೆ ಕೊಡುವುದಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಲೇಖಕಿಯರು ಅನುಭವಿಸುವ ತಲ್ಲಣ ಅವರು ಆ ಕ್ಷೇತ್ರದಲ್ಲಿ ಹಿಂದೆ ಹಾಗೆ ಮಾಡುತ್ತಾರೆ. ನಾಟಕ ಮತ್ತು ಸಿನಿಮಾ ರಂಗಗಳಲ್ಲಿರುವಂತಹ ಹೆಣ್ಣುಗಳ ತಲ್ಲಣಕ್ಕೆ ಕೊರತೆ ಇಲ್ಲ. ಹಿರಿಯ ನಟಿಯೊಬ್ಬರು ಸಂದರ್ಶನದಲ್ಲಿ ತಮ್ಮ ಬದುಕಿನ ಕಹಿ ಅನುಭವಗಳನ್ನು ಹೇಳಿಕೊಳ್ತಾ, ಸಿನಿಮಾ ಮತ್ತು ನಾಟಕ ರಂಗ ಹೆಣ್ಣು ಮಕ್ಕಳನ್ನ ದೈಹಿಕವಾಗಿ ಹೇಗೆ ಬಳಸಿಕೊಳ್ಳೋದಕ್ಕೆ ತಂತ್ರಗಳನ್ನು ರೂಪಿಸುತ್ತೆ, ಶೋಷಿಸುತ್ತೆ ಅನ್ನೋದನ್ನು ತಿಳಿಸಿದ್ರು. ಈ ಶೋಷಣೆಯ ಬಲಿಷ್ಠ ಜಾಲದಿಂದ ತಪ್ಪಿಸಿಕೊಂಡು ಹೆಜ್ಜೆ ಇಡಲು ಕಷ್ಟ ಸಾಧ್ಯ. ದೇಹವನ್ನೇ ಬಂಡವಾಳ ಮಾಡಿಕೊಂಡು ದುಡಿಬೇಕಂತಿದ್ರೆ ಹೆಣ್ಣು ಮಕ್ಕಳು ಈ ಕ್ಷೇತ್ರಕ್ಕೆ ಏಕೆ ಬರದಿದ್ರು? ಈ ಸಮಾಜ ಒಡ್ಡುವಂತಹ ಅಂಶ ಇದೆಯಲ್ಲ, ಇದು ದೊಡ್ಡ ತಲ್ಲಣವನ್ನು ಸೃಷ್ಟಿ ಮಾಡ್ತದೆ. ಇನ್ನು ಆರ್ಥಿಕ ಮತ್ತು ರಾಜಕೀಯ ನೆಲೆಯಿಂದ ನಾವು ತಲ್ಲಣಗಳನ್ನ ನೋಡೋದಾದ್ರೆ, ಸ್ತ್ರೀ ಆರ್ಥಿಕವಾಗಿ ಸಬಲಳೆ ಮತ್ತು ಸ್ವತಂತ್ರಳೆ? ಈ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಬೇಕಾಗ್ತದೆ. ಇದಕ್ಕೆ ಉತ್ತರ ಕೂಡ ತುಂಬಾ ಕಷ್ಟ. ಯಾಕೆಂದ್ರೆ ಹೆಣ್ಣಾಳಿಗೂ ಗಂಡಾಳಿಗೂ ಇಲ್ಲಿಗೂ ಕೂಲಿಯಲ್ಲಿ ತಾರತಮ್ಯವಿದೆ. ಕೆಲವು ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೂಡ ಹೆಣ್ಣು ಮಕ್ಕಳು ಹೆಚ್ಚು ಕೆಲಸವನ್ನು ಮಾಡಿದ್ದು ವೇತನ ಮತ್ತು ಬಡ್ತಿಯಲ್ಲಿ ತಾರತಮ್ಯ ಇದೆ. ಇದರ ಜೊತೆಗೆ ಆರು ತಿಂಗಳು ಸಂಬಳ ಸಹಿತ ಮಾತ್ರ ಅವರು ರಜೆಯನ್ನು ಪಡಿತಾರೆ ಅಂತ ಕೆಲವು ಕಡೆ ಹೆಣ್ಣು ಮಕ್ಕಳನ್ನ ನೇಮಕ ಮಾಡಿಕೊಳ್ಳೋದಕ್ಕೆ ಕೂಡ ಹಿಂಜರಿತಿದ್ದಾರೆ. ಆಗ ಹೆಣ್ಣು ಮಕ್ಕಳು ಭವಿಷ್ಯವನ್ನು ನೋಡಬೇಕಾ, ಸಾಂಸಾರಿಕ ಭವಿಷ್ಯವನ್ನು ನೋಡಬೇಕಾ ಅಂತ ದೊಡ್ಡ ತಲ್ಲಣದಲ್ಲಿ ಸಿಕ್ಕಿಕೊಳ್ಳುತ್ತಾರೆ. ಹೊಲಗದ್ದೆಗಳಲ್ಲಿ ದುಡಿಯುವ ಹೆಣ್ಣು ಮಕ್ಕಳ ದುಡಿಮೆಯ ಬಹುಪಾಲು ಗಂಡಂದಿರ ಪಾಲಾಗಿದೆ. ಗ್ರಾಮೀಣ ಹೆಣ್ಣು ಮಕ್ಕಳು ಎಷ್ಟೋ ಎದುರು ಮನೆ ಹೇಳ್ಕೊಂಡು ಬಿಡ್ತಾರೆ, ನಾನು ಗಂಡಂದಿರು ಕಿತ್ಕೊಂಡು ಬಿಡ್ತಾರೆ ಅಂತ ಬಯಸನ್ನು ತಿಳ್ಕೊಳ್ತಾರೆ. ಅದು ಸೋ ಕಾಲ್ಡ್ ಸೊಫಿಸ್ಟಿಕೇಟೆಡ್ ಸೊಸೈಟಿಯ ಬಹುಪಾಲು ಹೆಣ್ಣುಗಳ ದುಡಿಮೆಯ ಎಷ್ಟು ದುಡ್ಡು ಅವರ ಸ್ವಂತಕ್ಕೆ ಬಳಕೆ ಆಗ್ತದೆ ಅನ್ನುವಂಥ ಅಂಕಿಅಂಶ ನಮಗೆ ಸಿಗೋದೇ ಇಲ್ಲ. ತಾನು ದುಡಿದ ದುಡ್ಡನ್ನು ಕೂಡ ಮನೆಯವರ ಒಪ್ಪಿಗೆ ಪಡೆದು ವ್ಯಯಿಸಬೇಕಾದ ಪರಿಸ್ಥಿತಿ ಬಹಳಷ್ಟು ಹೆಣ್ಣು ಮಕ್ಕಳಿಗೆ. ಕೆಲವು ಜಾಣರು ಸಾಲಗಳಿಗೆ ಹೆಣ್ಣು ಮಕ್ಕಳೆಲ್ಲ ಜಾಮೀನು ಹಾಕಿಸ್ತಾರೆ. ಈಗ ಹೆಂಡತಿ ಹೆಸರಲ್ಲಿ ಸಾಲ ಮಾಡಿಸ್ಬಿಟ್ಟು ಅವರ ಸಂಬಳದಿಂದ ಜಮಾ ಮಾಡಿಬಿಡ್ತಾರೆ. ಇದಕ್ಕೆ ನಾವು ಬ್ಯಾಂಕಿನಲ್ಲಿ ಸಾಕಷ್ಟು ಕಂಡಿವೆ. ಎಲ್ಲ ಶೋಷಣೆ ಅನ್ನುವುದು ಕರ್ತವ್ಯ ನೆಪದಲ್ಲಿ ಆಗ್ತಾ ಇದೆ. ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಂದ ಹೆಣ್ಣು ಪರಿಸ್ಥಿತಿಯಲ್ಲಿ ಅನೇಕ ಧನಾತ್ಮಕ ಬದಲಾವಣೆಗಳು ಖಂಡಿತ ಆಗಿದೆ. ಕೆಲವು ಮಹಿಳೆಯರು ತೆಗೆದುಕೊಳ್ಳುವ ಸಾಲದ ಹಣವನ್ನು ಪುರುಷರು ಬಳಸಿಕೊಂಡು ಹೆಣ್ಣು ಸಾಲದ ಹಣದ ತಪ್ಪುವನ್ನ ಪರಿಸ್ಥಿತಿ ಇದೆ. ಇದು ರಾಜಕೀಯವಾಗಿ ಅಷ್ಟೇ ಸಬಲಳಲ್ಲದಂತಹ ಸ್ತ್ರೀ ಮೀಸಲಾತಿಯಿಂದ ಅಧಿಕಾರವನ್ನ ಗಳಿಸಿ ಕೂಡ ನೆಪಮಾತ್ರಕ್ಕೆ ಆ ಸ್ಥಳದಲ್ಲಿ ಆಕೆ ಇರುವುದು. ಬಹುತೇಕ ಆಕೆಯ ವಹಿವಾಟು ವ್ಯವಹಾರಗಳೆಲ್ಲ ಆಕೆಯ ಪತಿ ಅಥವಾ ಆಕೆಯ ಮಗ ನೋಡಿಕೊಳ್ಳಬೇಕಾಗ್ತದೆ. ಹೀಗೆ ಮೀಸಲಾತಿ ಇರದ ಸ್ಥಳಗಳಲ್ಲಿ ಮಹಿಳೆಯರಿಗೆ ಅವಕಾಶ ನೀಡೋದಕ್ಕೆ ರಾಜಕೀಯ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಪುರುಷರ ಸಮಾನಕ್ಕೆ ಹೋರಾಟ ನಡೆಸಿದ್ರೆ, ಅಧಿಕಾರ ಪಡೆದರೆ ಕಾಲೆಳೆಯೋದಕ್ಕೆ, ಕೆಳಗಿಳಿಸೋದಕ್ಕೆ, ಆಕೆಯ ಚಾರಿತ್ರ್ಯಕ್ಕೆ ಮಸಿ ಬಳಿಯೋದಕ್ಕೆ.
ಕೂಡ ಹಿಂದೆ ಒಂದು ಹೇಯ ಪ್ರವೃತ್ತಿ ನಮ್ಮ ಸಮಾಜದಲ್ಲಿದೆ. ಸಮಾನತೆಯನ್ನ ಮೀಸಲಾತಿ ಮೂಲಕ ಪಡೆಯುವ ದಯನೀಯ ಸ್ಥಿತಿ ಇದೆ. ಇನ್ನು ಧಾರ್ಮಿಕ ಮತ್ತು ಶೈಕ್ಷಣಿಕ ನೆಲೆಯಲ್ಲಿ ನೋಡಿದ್ರೆ ಧಾರ್ಮಿಕವಾಗಿ ಸ್ತ್ರೀಗೆ ಇಂದು ಸ್ವಾತಂತ್ರ್ಯ ದೊರಕಿಲ್ಲ. ಹೊತ್ತು ಮುತ್ತುಗಳ ನೆಪವೊಡ್ಡಿ ಆಗ್ತದೆ. ಧಾರ್ಮಿಕ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಪ್ರವೇಶ ನಿರಾಕರಣೆ ಇದೆ. ನಾನು ಒಂದು ವಿಷಯವನ್ನ ಧಾರ್ಮಿಕ ಹೇಳಿದ್ದೀನಿ, ಮೇಲಿನ ಹಾಕಿಕೊಂಡ್ರೆ ಒಂದು ಶಿಕ್ಷಣ ಸಂಸ್ಥೆಗೆ ಆಕೆಗೆ ಪ್ರವೇಶ ಇದೆ, ಹಾಕಿಕೊಳ್ಳದಿದ್ದರೆ ಅವಳ ಮನೆಯಲ್ಲಿ ಬಿಡೋದಿಲ್ಲ. ಒಂದು ಇಂತಹ ಧಾರ್ಮಿಕ ಕಟ್ಟುಪಾಡುಗಳಿಂದಾಗಿ ಆಕೆ ಆಗುವುದು ಮತ್ತು ಅದರಿಂದ ಆಕೆ ಬದುಕನ್ನ ಕಟ್ಟಿಕೊಳ್ಳುವಂತಹ ಒಂದು ದೊಡ್ಡ ಪ್ರಯತ್ನದಲ್ಲಿ ಹಿಂದೆ ಕಾಲಿಟ್ಟಿರುವುದು ಎಷ್ಟು ಸರಿಯಾಗಿರುವುದು. ಇನ್ನು ಕಟ್ಟಕಡೆಯದಾಗಿ ಹೊಸ ತಲ್ಲಣದ ಬಗ್ಗೆ ಮಾತನಾಡಿ, ಸಾಮಾಜಿಕ ಜಾಲತಾಣದಲ್ಲಿ ಹೋಗುವಂತಹ ಅಂಶ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂತಹ ಭಯಾನಕವಾಗಿ ತಲ್ಲಣಗಳು ನಮ್ಮ ಮುಂದೆ ಗೊಂಬೆನ ತರ ಪ್ರತ್ಯಕ್ಷ ಆಗಿದೆ. ಅದರಿಂದ ಸಮಾಜಕ್ಕೆ ಎಷ್ಟು ಸಹಕಾರಿಯಾಗಿದ್ದು ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಹೆಚ್ಚಿನ ತಿಳುಕಿನ ಅಗತ್ಯವಿದೆ. ಯಾರನ್ನೋ ತಗ್ನತೆ ಯಾರನ್ನೋ ಮುಖವನ್ನು ಗುರುತಿಸಿ ಬ್ಲಾಕ್ಮೇಲ್ ಮಾಡುವಂತಹ ತಂತ್ರಗಾರಿಕೆಯಿಂದ ಕನಸಿನಲ್ಲಿ ಕೂಡ ಬೆಳೆಸುವ ಹಾಗಾಗಿದೆ. ಇಷ್ಟೇ ಅಲ್ಲದೆ ಯಾರನ್ನೋ ತಲೆಗೆ ಇನ್ಯಾರೋ ಯಾವ್ಯಾವುದೋ ಭಂಗಿಗಳಲ್ಲಿ ಇರುವಂತಹ ಚಿತ್ರಗಳು ಮತ್ತು ವಿಡಿಯೋಗಳು ಹೆಣ್ಣು ಮಕ್ಕಳ ಹೊಸ ತಲ್ಲಣಕ್ಕೆ ಕಾರಣವಾಗಿದೆ. ಇತ್ತೀಚೆಗಷ್ಟೇ ತನ್ನ ಪತ್ನಿಯ ಇಂತಹ ಸುಳ್ಳು ಚಿತ್ರ ಬಹಿರಂಗ ಆಗಿದ್ದಕ್ಕೆ ನೊಂದು ಪತ್ನಿ ಆತ್ಮಹತ್ಯೆ ಮಾಡಿಕೊಂಡಂತ ಸುದ್ದಿ ಪತ್ರಿಕೆಯಲ್ಲಿ ವರದಿಯಾಗಿತ್ತು. ಮುಂದೆ ಇಂತಹ ಚಿತ್ರಹಿಂಸೆಗಳಿಂದ ಇನ್ನದೆಷ್ಟು ಹೆಣ್ಣು ಮಕ್ಕಳು ಮನೆಯಿಂದ ಹೊರನಡೆದು ಬರ್ತಾರೋ, ಇನ್ನೆಷ್ಟು ಮನೆಗಳು ಸರ್ವನಾಶವಾಗಿದೆಯೋ, ಅದೆಷ್ಟು ಆತ್ಮಹತ್ಯೆಗಳಾಗುತ್ತೋ ನೆನೆಸಿದರೆ ಭಯವಾಗುತ್ತದೆ. ಸ್ತ್ರೀ ಕೋಣೆಯಿಂದ ಆಚೆಗೆ ಒಂದು ಪರದೆಯನ್ನು ಹಾಕೊಳ್ಬೇಕು, ಮನೆಯಿಂದ ಹೊರಗೆ ಬರುವಾಗ ಒಂದು ಪರದೆ ಹಾಕಬೇಕು, ಮನಸ್ಸಿಗೊಂದು ಪರದೆಯನ್ನು ಹಾಕಿಕೊಳ್ಳುವಂತಹ ಸ್ಥಿತಿ ಇದೆ. ಮನೆ ಮನದೊಳಗಿನ ಸಂಕಟವನ್ನ ಸಮಾಜಕ್ಕೆ ಹೆದರಿ, ಕುಟುಂಬದವರಿಗೆ ಹೆದರಿ ಯಾರಿಗೂ ಹೇಳಿಕೊಳ್ಳಲಾರದೆ ಅನುಭವಿಸುವ ಸಂಕಟ ಇದೆಯಲ್ಲ ಮತ್ತು ಇದನ್ನು ದಾಟಿ ನಿಲ್ಲೋದಿದೆಯಲ್ಲ, ಅದು ದೊಡ್ಡ ಸಾಹಸ. ನಾನು ಇಷ್ಟೆಲ್ಲ ಸಮಸ್ಯೆಗಳನ್ನು ಹೇಳಿದೆ, ದಾಟುವ ಬಗೆ ಹೇಗೆ ಎಲ್ಲದರನ್ನ ಎರಡು ಮಾತು ಹೇಳಿದ್ರೆ ನಾನು ಪ್ರಚಾರ ಮಾಡಿದಾಗುತ್ತೆ. ತಲೆ ಮೇಲೆ ಬಟ್ಟೆ ಬಿದ್ದಿದ್ದೆ ನಿಜ, ಆ ತರ ಬಟ್ಟೆ ಬಿದ್ದಿದೆ ಅಂತ ಅಷ್ಟೇ ಸಾಕು, ಅದನ್ನ ಸರಿಸಿ ಹಗುರಾಗುವ ಬಗೆಯನ್ನು ಕೂಡ ನಾವೇ ನೆನ್ಕೊಳ್ಬೇಕು. ಕುಟುಂಬದವರ ಮನದಲ್ಲಿ ಇದು ಪರಿಸ್ಥಿತಿಯನ್ನು ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು. ತನ್ನ ಸುತ್ತ ಮುತ್ತಲಿನವರಿಗೆ ಸಂದರ್ಭಾನುಸಾರ ಪರಸ್ಪರ ಸಹಕಾರದೊಂದಿಗೆ ಸ್ನೇಹಮಯ ವಾತಾವರಣ ಉಂಟು ಮಾಡಬೇಕು. ಮನೋಸ್ಥೈರ್ಯವನ್ನು ಹೆಚ್ಚಿಸಿಕೊಂಡು ತನ್ನ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ಸೌಹಾರ್ದಯುತವಾಗಿ ನಡೆದುಕೊಂಡು ತಲ್ಲಣವನ್ನ ಮೆಟ್ಟಿ ನಿಲ್ಲಬೇಕು. ಸಹನೆ ಸಾಕಿಲ್ಲ ಸಖಿ, ಸಹನೆ ಸಾಕಿಲ್ಲ ಸಖಿ. ಅತಿಯಾದ ಸಹನೆ ಕೂಡ ನಮ್ಮ ದೌರ್ಬಲ್ಯ. ಹಾಗಂತ ಪ್ರತಿ ಘಟನೆ ಹಿಂಸೆ ಎಲ್ಲಿ ಸಹನೆ ಬೇಕು, ಎಲ್ಲಿ ಬೇಡ ಅನ್ನುವ ನಿರ್ಧರಿಸುವ ಜೋಡಿಗೆಯನ್ನ, ಪ್ರಬುದ್ಧತೆಯನ್ನ ನಾವು ಬೆಳೆಸಿಕೊಳ್ಬೇಕು. ಆಗ ಮಾತ್ರ ನಮ್ಮ ಕನ್ನಡ ಶಮನದ ಹಾದಿಯನ್ನ ಹಿಡಿಯುತ್ತೆ. ಅಂತ ಹಾದಿಯ ಕಡೆಗೆ ನೀವೆಲ್ಲರೂ ನಮ್ಮ ಜೊತೆಗಿರಬೇಕು ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸ್ತ್ರೀ ಎಂದರೆ ಅಷ್ಟೇ ಸಾಕೇ ಗೋಷ್ಠಿಯ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ವಹಿಸಿದ್ದರು. ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಹೇಮಾ ಪಟ್ಟಣಶೆಟ್ಟಿ ಆಶಯ ನುಡಿಗಳನ್ನು ಆಡಿದರು. ಭ್ರೂಣ ಹತ್ಯೆ ಕುರಿತು ಶ್ರೀಮತಿ ಜಿ ಸುಮತಿ ಅವರು ಪ್ರಬಂಧ ಮಂಡಿಸಿದರೆ, ವಿವಾಹ ಮತ್ತು ಮರ್ಯಾದೆ ಹತ್ಯೆ ಕುರಿತಾಗಿ ಡಾಕ್ಟರ್ ತಾರಿಣಿ ಶುಭದಾಯಿನಿ ಅವರು ಪ್ರಬಂಧ ಮಂಡಿಸಿದರು.